ಆತ್ಮೀಯರೇ, ಇದುವರೆಗೂ ಇವತ್ತಿನ ಸಮಾರಂಭದ ವೈಶಿಷ್ಟ್ಯತೆ ಕುರಿತು ನಮ್ಮ ಅಧ್ಯಕ್ಷರು ಎನ್ ಎಂ ಸುರೇಶ್ ಅವರು, ಸಾರಾ ಗೋವಿಂದು ಅವರು, ಕೆ ವಿ ಚಂದ್ರಶೇಖರ್, ಥಾಮಸ್ ಡಿಸೋಜ್ ಅವರು ಮಾತಾಡಿದ್ದಾರೆ. ನಿಮಗೆಲ್ಲ ಗೊತ್ತಿದೆ ಏನು ಅಂಥೇಳಿ. ಇವತ್ತು ಸೋಲನ್ನು ಕಂಡರಿಯದ, ಸೋಲನ್ನೇ ಅರಿಯದ ನಮ್ಮ bangarappa ನವರು shivamogga ಸೊರಬ ಕ್ಷೇತ್ರದಿಂದ ಆಯ್ಕೆಯಾಗಿ ಸುಮಾರು ಎಷ್ಟು ಸಾರಿ ಎಷ್ಟು ವರ್ಷಗಳಿದ್ದರು. ಅವರ ಕುಟುಂಬದ ಕುಡಿ ಇವತ್ತು ರಾಜಕೀಯಕ್ಕೆ ಪ್ರವೇಶ ಮಾಡ್ತಾ ಇದ್ದಾರೆ. ಯಾರು? ನಮ್ಮ geetha shivarajkumar. shivarajkumar ನಿಮಗೆಲ್ಲ ಗೊತ್ತು, ನಾನು ಹೆಚ್ಚಿಗೆ ಹೇಳೋಗಿಲ್ಲ. ನಮ್ಮ ಅಕ್ಕನ ಮಗ, ಇವರು ನಮ್ಮ ಅಕ್ಕನ ಸೊಸೆ, ಮೇಲಾಗಿ ನಮ್ಮ bangarappa ನವರ ಪುತ್ರಿ. ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ಏನು ರಾಜ್ಯದಲ್ಲಿ ಶಿಕ್ಷಣ ಸಚಿವರಾಗಿದ್ದಾರೆ ನಮ್ಮ madhu bangarappa ನವರ ಸಹೋದರಿ. ಇವತ್ತು shivamoggaದಲ್ಲಿ Congress ಪಕ್ಷದಿಂದ ನಿಂತ್ಕೋತಾ ಇದ್ದಾರೆ ಚುನಾವಣೆಗೆ. ಆ ಚುನಾವಣೆಯಲ್ಲಿ ಅವ್ರು ಗೆಲ್ಲೇಬೇಕು. ಈಗೆಲ್ಲ ಹೇಳಿದ್ರು, ಮಿತ್ರರೆಲ್ಲ ಹೇಳಿದರು, ಗೆದ್ದೇ ಗೆಲ್ತಾರೆ ಅಂತ. ಹೌದು, ಗೆದ್ದೇ ಗೆಲ್ತಾರೆ. ಯಾಕಂತಂದರೆ ನಮ್ಮಲ್ಲಿ shivamogga ಜಿಲ್ಲೆ ಒಳಗೆ ನಮ್ಮಲ್ಲಿ ಸುಮಾರು ಈಡಿಗರಲ್ಲಿ ಸುಮಾರು ಆರೂವರೆ ಲಕ್ಷ ಜನ ಇದ್ದೀವಿ. ನಾವು ಈಡಿಗರು ಅಂತ ಹೇಳೋದಿಲ್ಲ, ಮೇಲಾಗಿ ಈಡಿಗರಿರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಎಲ್ಲರೂ ಸಭಾ ಎಲ್ಲರ ಒಂದು ಒಂದು ನಮಗೆ ಪ್ರೋತ್ಸಾಹ ಸಿಗ್ತಾರೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ನಾನು ಕೂಡ ನಾನಾಗಲೇ ಹೇಳಿದ ಸ್ನೇಹಿತರಿಗೆ ಹೇಳಿದ್ದೀನಿ, ನಾನೊಂದು ಮ ಒಂದು ವಾರಗಳ ಕಾಲ ಎಲೆಕ್ಷನ್ ಚುನಾವಣೆಗೋಸ್ಕರ ನಮ್ಮ ಹುಡುಗಿಗೂ ನಮ್ಮ ಮಗಳಿಗೋಸ್ಕರ ನಾನು shivamogga ಹೋಗೇ ಹೋಗ್ತೀನಿ. ನೀವು ಕೂಡ ನಿಮ್ಮಲ್ಲಿ ಯಾರ್ಯಾರು ರಿಲೇಷನ್ಸ್ ಇದ್ದಾರೆ ಅವರೆಲ್ಲರೂ ಕೂಡ ತಾವೆಲ್ಲ ಕೂಡ ಈಗಲೇ ಹೇಳಬೇಕು, ಈ ಥರ ಇದೆ ನಮ್ಮ ಕ್ಯಾಂಡಿಡೇಟ್, ಇದು ನಮ್ಮ ಕಾ ನಮ್ಮ Congress ಪಕ್ಷ ನಿಂತಿರ್ತಾರೆ, ಅವ್ರಿಗೆಲ್ಲ ಸಹಕಾರ ಕೊಡಬೇಕು ಅಂತ ನೀವು ಹೇಳಬೇಕು ಅಂತ ಕೇಳಿಕೊಂಡು, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ madhu bangarappa ನವರು ಆ ಜಿಲ್ಲೆಯವರು, ಶಿಕ್ಷಣ ಸಚಿವರಾಗಿದ್ದಾರೆ. ಎಲ್ಲ ಏನು ಹೆಚ್ಚಿಗೆ ಹೇಳಬೇಕಾಗಿಲ್ಲ, ಹೇಳಿದ್ದನ್ನೇ ಹೇಳೋದಕ್ಕೆ ಬೇಡ, ಅಲ್ಲಿ ಮಾಡಿ ತೋರಿಸ್ಬೇಕು ನಾವು. ಏನು ಏಳು ಏಳನೇ ತಾರೀಕ ಸರ್ ಎಲೆಕ್ಷನ್, ಮೇ ಏಳನೇ ತಾರೀಕು ಎಲೆಕ್ಷನ್ನಲ್ಲಿ ಚುನಾವಣೆಯಲ್ಲಿ ಓಟ್ ಹಾಕಬೇಕು. ನಮ್ಮ ಗೀತಮ್ಮ ಅತಿ ಹೆಚ್ಚಿನ ಬಹುಮತದಿಂದ ಗೆಲ್ಲಬೇಕು ಅಂತ ನಮ್ಮೆಲ್ಲರ ಆಸೆ ಇದೆ. ಅದೇ ರೀತಿ ನಾವು ನೀವು ಎಲ್ಲರೂ ಸೇರಿಕೊಂಡು ಅವ್ರ ಪ್ರೋತ್ಸಾಹವನ್ನು ಕೊಡೋಣ, ನಮ್ಮ ಹುಡುಗಿ ಗೆಲ್ಲಬೇಕು, geetha shivarajkumarಗೆ ಜೈ ಅಂತ ನಾವು ನೀವು ಎಲ್ಲರೂ ಹೇಳೋಣ ಅಂತ ಹೇಳ್ತಾ, ನಿಜವಾಗ್ಲೂ ಕೂಡ ಈ ಚುನಾವಣೆಯಲ್ಲಿ ಅವರಿಗೆ ಯಶಸ್ಸನ್ನು ಯಶಸ್ಸು ಕಟ್ಟಿಟ್ಟ ಬುತ್ತಿಯಾಗಲಿ ಅಂತ ಹೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.